Friends, welcome back to my channel. Friends, ಇವತ್ತು ನಾವು ಆ್ಯಕ್ಚುಲಿ ಅಮ್ಮನ ಮನೆಗೆ ಅಂತ ಹೊರಟಿರೋದು. ಬಟ್ ಹೊರಡ್ಬೇಕಂದ್ರೆ ನಾವು ಫಸ್ಟು ಇವಾಗ ಮ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಮ್ಯಾಂಗ್ಳೂರ್ಗೆ ಆಲ್ರೆಡಿ ರೀಚ್ ಆಗಿದ್ದೀವಿ. ಇವಾಗ ವ್ಲಾಗನ್ನು ಶುರು ಮಾಡಿದ್ದೀನಿ. ಆ್ಯಂಡ್ ನಮ್ಮ ಪಾಪು ನೋಡಿ. ಸೊ ಸ್ವಲ್ಪ ಮ್ಯಾಂಗ್ಳೂರಲ್ಲಿ ಒಂದು ಸ್ವಲ್ಪ ಪಿಲಿಕುಳ ಇದೆಯಲ್ವಾ, ಅಲ್ಲಿಗೆಲ್ಲ ಹೋಗ್ಬಿಟ್ಟು ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಬೆಳಗ್ಗೆ 11 ಗಂಟೆಗೆ ಹೊರಟಿದ್ದು, ಇವಾಗ ರೀಚ್ ಆಗಿ ನಾವು ಊಟ ಮಾಡಿಬಿಟ್ಟು ಆಮೇಲೆ ಪಿಲಿಕುಳಕ್ಕೆಲ್ಲ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಪಾಪುಗೆ ನೋಡೋಣ ಏನೇನಿದೆ, ಪ್ರಾಣಿಗಳು ಹೆಂಗಿದೆ ಅಂತಾನೆ ಗೊತ್ತಿಲ್ಲ. ತುಂಬಾ ವರ್ಷಗಳಿಂದ ನಾನು ಸ್ಕೂಲ್ಗೆ ಹೋಗ್ತಿದ್ದಾಗ ಹೋಗಿದ್ದು, ಅದಾದ ನಂತರ ಹೋಗೇ ಇಲ್ಲ ಆ ಕಡೆ. ಸೊ ಹಂಗಾಗಿ ಇವಾಗ ಪಾಪುಗೆಲ್ಲ ಒಂದ್ಸರಿ ತೋರಿಸ್ಕೊಂಡು ಊಟ ಎಲ್ಲ ಮುಗಿಸಿ ಮತ್ತೆ ಹೋಗೋದು. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ವ್ಲಾಗನ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಸೊ ಫ್ರೆಂಡ್ಸ್, ಇವಾಗ ನಾವು ರೀಚ್ ಆದ್ವಿ ನೋಡಿ. ಆ್ಯಂಡ್ ಊಟ ಕೂಡ ಅಲ್ಲಿ ಸ್ಟಾರ್ಟರ್ಸ್ ಕೂಡ ಬರ್ತಾ ಇದೆ. ಸೊ ಇವಾಗ ನಾವು ಊಟ ಸ್ಟಾರ್ಟ್ ಮಾಡಬೇಕು. ಅದ್ರ ಜೊತೆಗೆ ಪಾಪುಗೆ ನಾನು ಕಾರಲ್ಲಿ ಬರ್ತಾನೆ ತಿನ್ನಿಸಿದ್ದೆ. ಆಲ್ಮೋಸ್ಟ್ ರೀಚ್ ಆಗ್ತೀವಿನೇನು ಅಂತ ಅನ್ನೋ ಅಷ್ಟರಲ್ಲಿ ಅವಳಿಗೆ ದೋಸೆ ತೊಗೊಂಡು ಬಂದಿದ್ದೆ, ದೋಸೆ. ಸೊ ಹಾಗಾಗಿ ಅದನ್ನೇ ತಿನ್ನಿಸ್ದೆ. ಆಮೇಲೆ ಅವಳಿಗೆ ಇದೆಲ್ಲ ಅಷ್ಟೊಂದೇನು ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ಅವಳಿಗೆ ಹಂಗೆ ತಿನ್ನಿಸಿರೋದ್ರಿಂದ ಅವಳು ಹೊತ್ತು ಸುಮ್ಮನೆ ಕೂತ್ಕೊಂಡು ಅವಳಿಗೆ ಏನಾದರೂ ಇಷ್ಟ ಆಗೋ ಥರದ್ದು ಏನಾದರೂ ಇದ್ದರೆ ಅದನ್ನು ತಿನ್ಕೊತಾ ಇದ್ಲು. ಕಾರ್ನ್ ಆಗಿರ್ಬೋದು ಈ ಥರದ್ದು. ಹಾಗಾಗಿ ನೀವು ಕೂಡ ಕೇಳ್ತಾ ಇರ್ತೀರ, ಹೊರಗಡೆ ಹೋದಾಗ ಅವಳಿಗೆ ಏನು ತಿನ್ನಿಸ್ತೀರಾ, ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಅಂತ. ಸೊ ಇದೇ ಥರ ನಾನು ಮನೆಯಿಂದನೇ ಏನಾದರೂ ತೊಗೊಳ್ತೀನಿ, ಸ್ಪೆಷಲಿ ಫ್ರೂಟ್ಸ್ ಮತ್ತು ಏನಾದರೂ ಈ ಥರ ದೋಸೆ ಅವಳೇನು ತಿಂತಾಳೆ ಅಂತ ಇರುತ್ತಲ್ವ ಆ ಥರ ಐಟಮ್ಸು. ಇಲ್ಲ ಅಂತಂದರೆ ಹೊರಗಡೆ ಎಲ್ಲ ಹೋದರೆ ಇಡ್ಲಿ, ಮೊಸರು ಆ ಥರದನ್ನು ತೊಗೊಳ್ತೀನಿ ಅವಳಿಗೆ ತಿನ್ನುವಂಥ ಐಟಮ್ಸನ್ನು. ಸೊ ಅದನ್ನು ಫಸ್ಟ್ ಅವಳನ್ನು ಹೊಟ್ಟೆ ತುಂಬಿಸಿಬಿಟ್ರೆ ಆಮೇಲೆ ಅವಳು ಅಷ್ಟೊಂದು ಹಠ ಮಾಡಲ್ಲ.
ಹೇಗಿತ್ತು ಕಾರ್ನ್?
ಮಕ್ಳು ಯಾರೇ ಆಗಲಿ ಅವ್ರಿಗೆ ಫಸ್ಟ್ ಮೇಯ್ನಾಗಿ ನಿದ್ದೆ ಮತ್ತು ಊಟ ಅದೊಂದು ಕರೆಕ್ಟಾಗಿ ಆದರೆ ಅವ್ರು ಅಷ್ಟು ಹಠ ಮಾಡೋದಿಲ್ಲ. ಒಂದು ಸ್ವಲ್ಪ ಹಠ ಮಾಡ್ತಾರೆ, ಬಟ್ ಏನು ಮಾಡೋಕ್ಕಾಗಲ್ಲ. ಬಟ್ ಜಾಸ್ತಿ ಏನು ಅಳೋದಾಗಿರ್ಬೋದು, ಕ್ರ್ಯಾಂಕಿಯಾಗಿ ಆಡೋದೆಲ್ಲ ಮಾಡೋದಿಲ್ಲ. ಒಂದು ಸ್ವಲ್ಪ ಹೆಂಗೋ ಮ್ಯಾನೇಜ್ ಮಾಡ್ಕೊಳ್ಬೋದು, ಆ ಥರ ಇರ್ತಾರೆ. ಅದಕ್ಕೋಸ್ಕರ ಫಸ್ಟ್ ನಾನು ಅದೇ ಏನಾದರೂ ಅವ್ಳಿಗೆ ತಿನ್ನೋಕ್ಕೆ ಫಸ್ಟಾಗಿ ಯೋಚನೆ ಮಾಡ್ತೀನಿ, ಪ್ಯಾಕ್ ಮಾಡಿ ತೊಗೊಳ್ತೀನಿ. ಇಲ್ಲ ಬನಾನ ಆಗಿರ್ಬೋದು, ಈ ಥರದ್ದು ಏನಾದರೂ ಹಣ್ಣುಗಳು, ಆಮೇಲೆ ದೋಸೆ ಆ ಥರದ್ದೆಲ್ಲ ಪ್ಯಾಕ್ ಮಾಡಿ ಬ್ಯಾಗಂತೂ ಫುಲ್ ಮಾಡಿಕೊಂಡೇ ಹೊರಡ್ತೀನಿ. ಸೊ ಹಂಗಾಗಿ ಹೊರಗಡೆ ಹೋದಾಗ ಬೇಕು ಬೇಕಂದಾಗೆಲ್ಲ ನಮಗೆ ಸಿಗೋದಿಲ್ಲ ನೋಡಿ ಬೇಕಾಗಿರೋದು, ಹಂಗಾಗಿ ಸೊ ಆ ಥರ. ಆ್ಯಂಡ್ ಇವಾಗ ಇಲ್ಲಿ ಏನೇನಿದೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆಯೇ ನೋಡಿ ಇಲ್ಲಿ ಸೌತೆಕಾಯಿ, ಆಮೇಲೆ ಒಂದು ಸ್ವಲ್ಪ ಫ್ರೂಟ್ಸು, ಸ್ಯಾಲೆಡ್ಸು ಈ ಥರ ಎಲ್ಲ ಇದೆ. ಪಾಪುಗೂ ಇದರಲ್ಲೂ ಒಂದು ಸ್ವಲ್ಪ ಸೌತೆಕಾಯಿ ತುಂಬ ಇಷ್ಟ ಆಗುತ್ತೆ. ಸೊ ಅದನ್ನು ಒಂದು ಸ್ವಲ್ಪ ತಿನ್ಕೊಂಡು, ಕಾರ್ನ್ ಇತ್ತು, ಕಾರ್ನ್ ಸ್ಯಾಲಾಡು, ಅದೊಂದು ಸ್ವಲ್ಪ ಆ ಥರದನ್ನು ತಿನ್ಕೊಂಡ್ಳು ಅಷ್ಟೇ. ನೆನ್ನೆ ಇಲ್ಲಿ ಏನು ಜಾಸ್ತಿ ತಿನ್ನಿಲ್ಲ, because ಅವಳು ದೋಸೆ ತಿನ್ಕೊಂಡ್ಳು ಕಾರಲ್ಲಿ ಬರ್ತಾನೆ. ಹಾಗಾಗಿ ಬೆಳಗ್ಗೆ ಕೂಡ ಬೇಗನೆ ಆಗಿತ್ತು ಅವಳು ಬ್ರೇಕ್ಫಾಸ್ಟು, because ತುಂಬ ಬೇಗ ಎದ್ಬಿಟ್ಟಿದ್ಲು ಇವತ್ತು ಯಾಕೋ. ಹಾಗಾಗಿ. ಆ್ಯಂಡ್ ಇಲ್ಲಿ ಎರಡು ಟೈಪ್ ಗ್ರೇವಿ ಇದೆ. ಇದು ಹೆಸರೇನೋ ನನಗೆ ಇವಾಗ ನೆನಪಿಲ್ಲ, ಬಟ್ ಚೆನ್ನಾಗಿತ್ತು. ಒಂಥರ ಬೆಂಗಾಲಿ ಫುಡ್ಡು ಇವತ್ತು ಇತ್ತಲ್ಲಿ ಒಂದು ಸ್ಪೆಷಲಾಗಿ ಬೆಂಗಾಲಿ ಐಟಮ್ಸ್ ಒಂದು ಎರಡು ಮೂರು ಇತ್ತು ಅನ್ಸುತ್ತೆ ಗ್ರೇವಿಗಳು. ಸೊ ಅದ್ರ ಜೊತೆಗೆ ಇದು ಮಿಕ್ಸ್ಡ್ ವೆಜ್ಜೀಸು ಗ್ರೇವಿ ಇತ್ತು ಒಂದು. ಸೊ ಇದು ಬಂದು ಪರ್ವಲ್ ಅಂತ ಸಿಗುತ್ತೆ ಅಲ್ವಾ, ಅದ್ರದ್ದು ಬೆಂಗಾಲಿಯಲ್ಲಿ ತುಂಬ ಫೇಮಸ್ ಇದು ಬೆಂಗಾಲಿ ಫುಡ್ಡು. ಸೊ ಪರ್ವಲ್ದೊಂದು ಗ್ರೇವಿ, ಪರ್ವಲ್ ಮತ್ತು ಆಲೂ ಹಾಕ್ಬಿಟ್ಟು ಒಂದು ಮಾಡಿದರು. ಅದು ಏನೋ ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ, because parwal ಏನು ಟೇಸ್ಟ್ ಅಂದರೆ ಒಂದು ಸ್ವಲ್ಪ ಸೌತೆಕಾಯಿ ಥರನೇ ಇರುತ್ತೆ ಆ ಥರ.
ಆ್ಯಂಡ್ ಹಾಗೆಯೇ ಇಲ್ಲಿ ಸುಮಾರಷ್ಟು ಗ್ರೇವಿ, ರೈಸ್ ಐಟಮ್ಸು, ಇದು ನೂಡಲ್ಸು ಆಗಿರ್ಬೋದು, ಸ್ಟಾರ್ಟರ್ಸು ಒಂದಷ್ಟು ಇರುತ್ತೆ. ಈ ಥರದ್ದೆಲ್ಲ ಬಫೆ ನಾವು ಚೂಸ್ ಮಾಡಿರೋದು, ಬಫೆಟ್ಟು. ಸೊ ಒಂದ್ಸರಿ ಟ್ರೈ ಮಾಡೋಣ, ಹೆಂಗಿರುತ್ತೆ ನೋಡೋಣ ಅಂತ. ನಾನಂತೂ ಫಸ್ಟ್ ಟೈಮ್ ಹೋಗಿದ್ದು. ನನ್ನ ಹಸ್ಬೆಂಡ್ ಅಂದರೆ ಮುಂಚೆ ಸುಮಾರು ಸರಿ ಹೋಗಿದ್ರಂತೆ, because ಅವರು ಆಫೀಸ್ ಇದರಲ್ಲೆಲ್ಲ ಹೋಗ್ತಿರ್ತಾರಲ್ವ, ಹಂಗಾಗಿ ಅವ್ರು ಹೋಗಿದ್ರು. ಬಟ್ ನನ್ನನ್ನು ಫಸ್ಟ್ ಟೈಮ್ ಅವರು ಕರ್ಕೊಂಡು ಹೋಗಿದ್ದು. ಸೊ ನಾನು ಕೂಡ ಫಸ್ಟ್ ಟೈಮ್ ಟೇಸ್ಟ್ ಮಾಡಿದೆ ಈ ಥರ ಬಫೆ. ಇದು ಚೆನ್ನಾಗಿತ್ತು ಅಂತ ಅನ್ನಿಸ್ತು, ಖುಷಿ ಆಯಿತು ನನಗೂ. ಒಂಥರ ವೆರೈಟೀಸ್ ಇರುತ್ತೆ, ನಿಮಗೆ ಇಷ್ಟು ಅಂತ ಪೇ ಮಾಡಬೇಕು ನಾವು. ಆಮೇಲೆ ಟೇಬಲ್ ಮೊದಲೇ ಬುಕ್ ಮಾಡಿಬಿಡ್ಬೇಕಾಗತ್ತೆ ಹಾಗೆ. ಆಮೇಲೆ ಇಲ್ಲಿ ಎಷ್ಟೊಂದು ಪೇಸ್ಟ್ರೀಸ್ ಆಗಿರ್ಬೋದು, ಆಮೇಲೆ ಸ್ವೀಟ್ಸು, ಹಾಗೆ ಖೀರ್ ಆಗಿರ್ಬೋದು, rasmalai, cut fruits, ice creams, dessert ಎಲ್ಲನೂ ಸುಮಾರಷ್ಟು ಅಲ್ಲೇ ಇದೆ. ನಿಮ್ಗೆ ಏನು ಬೇಕು, ಎಷ್ಟು ಬೇಕು, ಅನ್ಲಿಮಿಟೆಡ್ ಆಗಿ ತೊಗೊಂಡು ಹಾಕಿಸ್ಕೊಂಡು ತಿನ್ಬೋದು. ಆ್ಯಂಡ್ ಫ್ರೂಟ್ಸ್ ಆಗಿರ್ಬೋದು, ಈ ಥರ ಜೆಲ್ಲಿ, ಆಮೇಲೆ ಇಲ್ಲಿ ಜಾಮೂನ್ ಇದೆ, ಈ ಥರ ಸುಮಾರಷ್ಟು ಇತ್ತು. ಸೊ ನಮ್ಮದು ಊಟ ಎಲ್ಲ ಆಯಿತು. ಆ್ಯಂಡ್ ಪಾಪು ಇಲ್ಲಿ ನೋಡಿ ಆಟ ಆಡ್ಕೊಂಡಿದ್ದಾಳೆ.
ಈ ಥರ
ನಾವು ಬರಬೇಕಂದ್ರೆ ತುಂಬ ಖಾಲಿನೇ ಇತ್ತು. ನಾವು ಮುಂಚೆನೇ ಬುಕ್ ಮಾಡಿದ್ವಿ, ಒಂದು ದಿನ ಪ್ರಯೋರ್ ಆಗೇನೆ ಬುಕ್ ಮಾಡಬೇಕು ಅನಿಸುತ್ತೆ. ಸೊ that ಅವ್ರು ಮತ್ತೆ ಕಾಲ್ ಮಾಡಿ ಕನ್ಫರ್ಮ್ ಕೂಡ ಮಾಡ್ತಾರೆ. ಸೊ ಸಂಡೇ ಅಲ್ವಾ, ತುಂಬ ಜನ ಇದ್ದರೂ ಕೂಡ, ಸಂಡೇ ಅಲ್ಲದಿದ್ರೂ ಜನ ಇರ್ತಾರೆ ಮೇ ಬಿ, ನನಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ತುಂಬ ಜನ ಇದ್ದರು. ನಾವು 12:30 ಹಂಗೆ ರೀಚ್ ಆದ್ವಿ ಅನಿಸುತ್ತೆ. ಸೊ ನಾವು ರೀಚ್ ಆಗುವಷ್ಟರಲ್ಲಿ ಯಾರೂ ಇರಲಿಲ್ಲ, ಬಟ್ ಆಮೇಲಂತೂ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು.
ಸೊ ಫ್ರೆಂಡ್ಸ್, ಇವಾಗ
ಆಲ್ಮೋಸ್ಟ್ Pilikula ಹತ್ರ ರೀಚ್ ಆಗ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಇದೆ ಇಲ್ಲಿಂದ ಅನಿಸುತ್ತೆ. ನಾವು ಕೂಡ ಬರದೆ ಸುಮಾರು ದಿನ ಟೈಮೇ ಆಗೋಯ್ತು ಅಲ್ವಾ. ಸೊ ನಾವು ಮ್ಯಾಪ್ ಹಾಕ್ಕೊಂಡು <laughs> ಬರ್ತಾ ಇದ್ದೀವಿ. ಆ್ಯಂಡ್ ಫುಲ್ ರೋಡ್ ಕನ್ಸ್ಟ್ರಕ್ಷನ್ ಬೇರೆ ಆಗ್ತಾಯಿತ್ತು. ಹಾಗೆ ನೋಡಿಕೊಂಡು ಇವಾಗ ಬರ್ತಾ ಇದ್ವಿ. ಇಲ್ಲಿ ಚೆನ್ನಾಗಿ ಬೋರ್ಡ್ ಕೂಡ ದೊಡ್ಡದಾಗಿ ಹಾಕಿದ್ರು. ಸೊ ಹಂಗಾಗಿ ಆರಾಮ್ಸೆ ಬರ್ಬೋದು. ಪಾಪು ಕೂಡ ಅಷ್ಟೇ, ಬೆಳಗ್ಗೆ ಮನೆಯಿಂದ ಹೊರಡ್ಬೇಕಾದ್ರೆ ನಿದ್ದೆ ಎಲ್ಲ ಚೆನ್ನಾಗಿ ಆಗಿತ್ತು. ಅವಳು ಬೆಳಗ್ಗೆ ಬೇಗ ಎದ್ದಿದ್ಲು. ಸೊ ಹಂಗಾಗಿ ನಾವು ಹೊರಟಿದ್ದು ಹೆಂಗೋ 11 ಗಂಟೆ ಮೇಲಾಗಿತ್ತು ಅಲ್ವಾ. ಸೊ ಅದಕ್ಕಿಂತ ಮುಂಚೆ ಚೆನ್ನಾಗಿ ನಿದ್ದೆ ಮಾಡಿದ್ಲು.
ಫ್ರೆಂಡ್ಸ್, ಹೋಗೋಣ. ಹೊಟ್ಟೆ ಅಂತೂ ಫುಲ್ ಆಯ್ತು ಊಟ ಮಾಡಿಬಿಟ್ಟು.
ನಿಯರ್ ಟು ಮುಳಿ
ಆ್ಯಂಡ್ ಉಂಬೆ ನೋಡು ಕಂದಲ್ಲಿ, ಉಂಬೆ ಇತ್ತು, ಮಿಸ್ ಆಗ್ತು ಕಂದ.
ಗಟ್ಟಿ.
ಉಂಬೆ ಇತ್ತು.
ಫ್ರೆಂಡ್ಸ್, ಇವಾಗ ಫೈನಲಿ Pilikula ಮೇನ್ ಎಂಟ್ರೆನ್ಸ್ ಹತ್ರ ಇದ್ದೀವಿ. ಇಲ್ಲಿ ಎಂಟ್ರೆನ್ಸ್ ಹತ್ರನೇ ಟಿಕೆಟ್ ತೊಗೋಬೇಕು, ಆಮೇಲೆ ಮುಂದೆ ಹೋಗೋದಕ್ಕೆ ಬಿಡ್ತಾರೆ. ಸೊ ಏನು ಸುಮಾರಷ್ಟು ಇದ್ರ ಒಳಗಡೆ ಬೇರೆ ಬೇರೆ ಇದಿದೆ, ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಬೇರೆ ಬೇರೆ ಇದೆಲ್ಲ ಇದೆ. ಸೊ ಅಲ್ಲಿ ಟಿಕೆಟ್ ನಿಮ್ಗೆ ಯಾವುದಕ್ಕೆ ಬೇಕು ಅದನ್ನು ತೊಗೊಂಡು ಆಮೇಲೆ ಹೋಗಬೇಕು ಅಂತ ಹೇಳ್ತಾಯಿದ್ರು ಅಲ್ಲಿ. ಸೊ ಸರಿ ಅಂತಂದ್ಬಿಟ್ಟು ಅಲ್ಲಿ ಟಿಕೆಟ್ ತೊಗೊಂಡು ಆಮೇಲೆ ಹೊರಟ್ವಿ ನಾವು ಕೂಡ.
ನಾನು ಟಿಕೆಟ್ ತಗೊಂಡ್ಬರ್ತ ವಾಚ್ ಕೊಡಿ ಪಾಪ ಮಗಳು ಅಂತ ಅವಳು ಎಲ್ಲಾದ್ರೂ ಎಸಿತಾಳೆ.
ಆಹಾ,
ಹೋಯ್ತು.
ಹೋಯ್ತಂತೆ ಅವರು ವಾಚು. ಏನಾಗಿಲ್ಲ ಫ್ರೆಂಡ್ಸ್, ಸುಮ್ಮನೆ ಇವಳು ಇದ್ದಾಳಲ್ಲ, ಇವಳು ಕಿತಾಪತಿ ಸುದ್ದಿ ಕರ್ಕೊಂಡು ಹೋಗಿದ್ದಾರೆ ಅನ್ನೋದೇ ನೋಡಿ, ಅದು ಬತ್ತಿಲ್ಲ ನೋಡಿ.
ಆ ಟಿಕೆಟ್ ತಗೊಂಡ್ಬರ್ತಾನೆ ನೋಡಿ, ಇದರ ಎಲ್ಲಿಗೆ ಅಲ್ಲಿಗೆ ತಗೊಂಡು ಓ ದೇವರೇ,
ಇವಳನ್ನು ನೋಡಿ ಒಂದ್ಸರಿ, ಅಪ್ಪನ ಜೊತೆ ಹೋಗೋಳು ಅವಳು, ಕರ್ಕೊಂಡು ಹೋಗ್ಲಿ.
ಇಲ್ಲಿ ಇರು ಮಗಳು.
Bye baby, bye.
ನೀಂದೆ ಬಾ.
ಫ್ರೆಂಡ್ಸ್, ಇವಾಗ ನೋಡಿ ಇಲ್ಲಿ ಟಿಕೆಟ್ ತೊಗೊಳಕ್ಕೆ ಬಂದಿದ್ದೀವಿ. ಇಲ್ಲಿ ಸುಮಾರು ಪಾರ್ಕಿಂಗ್ ನೋಡಿ ಫುಲ್ ಆಗಿಬಿಟ್ಟಿದೆ. ಇವತ್ತು ಸಂಡೇ ಆಗಿದ್ರಿಂದನೂ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಜನ ಇದ್ದರು ಆಯಿತಾ. ಬಟ್ ಒಳಗಡೆ ಅಷ್ಟೇನು ಕ್ರೌಡ್ ಅಂತ ಅನಿಸಲ್ಲ ನಿಮಗೆ, ಬಟ್ ಇಲ್ಲಿಂದ ನೋಡಬೇಕಂದ್ರೆ ಸಿಕ್ಕಾಪಟ್ಟೆ ಜನ ಇದ್ದಂಗೆ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಇವಾಗ ನೋಡಿ ಕೌಂಟರ್ ಇಲ್ಲಿದೆ. ಸೊ ಬೇರೆ ಬೇರೆ ಪ್ರೈಸ್ ರೇಂಜ್ ಇದೆ. ಆ್ಯಂಡ್ ನೀವು ಎಲ್ಲಿಗೆ ಹೋಗ್ತೀರಾ, ಯಾವುದು ಆ್ಯಕ್ಟಿವಿಟೀಸಿಗೆ ಹೋಗ್ತೀರಾ, ಅದ್ರದ್ದು ಟಿಕೆಟ್ ತೊಗೊಂಡ್ರೆ ಆಯಿತು. ಇಲ್ಲಿ ತೊಗೊಂಡು ಆಮೇಲೆ ಬೇರೆ ಮುಂದೆ ಹೋಗ್ಬಿಟ್ಟು ಪಾರ್ಕ್ ಮಾಡೋಕ್ಕೆ ಬೇರೆ ಸ್ಪೇಸ್ ಇದೆ, ಅಲ್ಲಿ ಪಾರ್ಕ್ ಮಾಡಿದ್ರೆ ಆಯಿತು. ಇಲ್ಲಿ ಒಂದು ಸ್ವಲ್ಪ ಡೀಟೇಲ್ಸ್ ಇದೆ, ನೋಡ್ಬೋದು, ನಿಮ್ಗೊಂದು ಐಡಿಯಾ ಸಿಗುತ್ತೆ ಆವಾಗ. ಆ್ಯಂಡ್ ನಿಮಗೆ ಬಗ್ಗಿ ಬೇಕು ಅಂತಂದರೆ, ನಿಮ್ಗೆ ಈ ಥರ ಗಾಡಿನಲ್ಲಿ ಹೋಗಬೇಕು, ಎಲ್ಲ ಕಡೆ ಓಡಾಡೋಕ್ಕಾಗಲ್ಲ, ಗಾಡಿನಲ್ಲಿ ಹೋಗಬೇಕು ಅಂತಂದ್ರೂ ಅದನ್ನು ಕೂಡ ಬುಕ್ ಮಾಡ್ಕೊಬೋದು. ಆ್ಯಂಡ್ ಇಲ್ಲೊಂದೆರಡು ಸ್ಟಾಲ್ ಇತ್ತು, ಅದನ್ನು ಸುಮ್ಮನೆ ಹಂಗೆ ನೋಡ್ಕೊಂಡು ಬಂದೆ. ನಾನೇನು ತೊಗೊಂಡಿಲ್ಲ, ಜಸ್ಟ್ ಹಾಗೇ ಸುಮ್ಮನೆ ವೀಡಿಯೋ ಮಾಡಿಕೊಂಡು ನೋಡ್ಕೊಂಡು ಬಂದೆ. ಇಲ್ಲೆಲ್ಲ ತುಂಬ ಮ್ಯೂಸಿಕ್ ಎಲ್ಲ ಹಾಕಿದ್ರು, ಸೊ ಹಾಗಾಗಿ ನಾನೆಲ್ಲ ಕಡೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಕಾರ್ ಪಾರ್ಕ್ ಮಾಡಿ ಇಲ್ಲಿ ಇವಾಗ ಬಂದಿದ್ದೀವಿ. ಬೈಕ್ ಎಲ್ಲ ಹೋಗ್ತಾ ಇದೆ, ಅದೇ ಸೌಂಡು. ಆ್ಯಂಡ್ ಎಸ್, ಬನ್ನಿ ಒಳಗಡೆ ಹೋಗೋಣ ಹೆಂಗಿದೆ ಅಂತ. ಆ್ಯಕ್ಚುಲಿ ಏನಂದರೆ ಸುಮಾರಷ್ಟು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಏರಿಯಾಸ್ ಎಲ್ಲ ಇದೆ. ಸೊ ನೀವು ಯಾವುದಕ್ಕೆ ಬೇಕು, ಎಲ್ಲಿ ಹೋಗ್ತೀರಾ, ಅದಕ್ಕೆ ಟಿಕೆಟ್ ತೊಗೊಂಡು ಆಮೇಲೆ ಮುಂದೆ ಬರೋದಕ್ಕೆ ಬಿಡ್ತಾರೆ. ಸೊ ಹಂಗೆ ಬಂದು ಇಲ್ಲಿ ಇವಾಗ ಪಾರ್ಕ್ ಮಾಡಿ ಹೊರಟಿದ್ದೀವಿ. ಬನ್ನಿ ನೋಡೋಣ ಹೆಂಗೆ ಹೋಗುತ್ತೆ, ಏನು ಅಂತ, ಏನಿದೆ ಅಂತ. ಎಂಟ್ರಿ ಆದ್ವಿ ಫ್ರೆಂಡ್ಸ್, ನೋಡೋಣ ಹೆಂಗಿದೆ ಅಂತ. ಚೆನ್ನಾಗಿದೆ, ಒಳಗಡೆ ಫುಲ್ ನೆರಳಿದೆ, ಆದ ಕಾರಣ ಪರವಾಗಿಲ್ಲ. ಈಗ ಟೈಮ್ ಬಂದು 2:30. ಸೊ ನೋಡೋಣ ಎಲ್ಲಿಂದ ಸ್ಟಾರ್ಟ್, ಎಲ್ಲಿಂದ.
ದಾರಿ this
so ಬನ್ನಿ, ಒಳಗಡೆ ಎಲ್ಲ ಒಂಥರ ಚೆನ್ನಾಗಿದೆ.
ಎಲ್ಲಿದ್ದು ನೀನು? ಎಲ್ಲಿದ್ದೆ? ಬಾತ್ ಕೊಡಿದ್ದ.
ನೋಡಿ
ಬಾಬಾಳಿ. ಹಣ ಬಂತು.
ಪತ್ತು ಬತ್ತು.
ಫ್ರೆಂಡ್ಸ್, ಹಾಗೆ ಫಸ್ಟ್ ಇಲ್ಲಿ ಬರ್ತಾನೆ ನಿಮಗೆ ಫುಲ್ ಬರ್ಡ್ಸ್ ಸೆಕ್ಷನ್ ಸಿಗುತ್ತೆ. ಸೊ ಇಲ್ಲಿ ನಿಮಗೆ ಅಷ್ಟು ಕ್ಲಿಯರ್ ಆಗಿ ಏನೂ ಕಾಣಿಸಲ್ಲ, ಚಿಕ್ಕ ಮಕ್ಳಿಗಂತೂ ಏನು ಅಷ್ಟೊಂದು ಗೊತ್ತಾಗಲ್ಲ ಅನಿಸುತ್ತೆ ನನಗೆ, because full cage ಥರ ಇದೆ ಅಲ್ವಾ ಅದು, ಹಾಗಾಗಿ ಅಷ್ಟು ಕ್ಲಿಯರಾಗಿ ಕಾಣಿಸೋದಿಲ್ಲ. ಬಟ್ ಸ್ವಲ್ಪ ಕತ್ಲೆ ಕೂಡ ಇರೋದ್ರಿಂದನೂ ಏನೋ. ಆ್ಯಂಡ್ ಕೆಲವೊಂದು ಹಕ್ಕಿಗಳೆಲ್ಲ ನೋಡಿ ಈ ಥರ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಕೆಲವೊಂದೆಲ್ಲ ಮೇಲ್ಗಡೆ ಕುತ್ಕೊಂಡಿರೋದೆಲ್ಲ ಅಷ್ಟಾಗಿ ಕ್ಲೀನಾಗಿ ಕಾಣಿಸಲ್ಲ, ಬಟ್ ಕೆಲವೊಂದು ಚೆನ್ನಾಗೇ ಕಾಣಿಸುತ್ತೆ. ಈ ಥರ ಪಾಪು ಇಲ್ಲಿ <laughs> ನೋಡಿಕೊಂಡು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ಲು. ಕೆಲವೊಂದೆಲ್ಲ ಇಲ್ಲಿ ನೋಡಿ ಕೆಳಗಡೆನೇ ಇದೆ, ನಿಮಗೆ ನೋಡ್ಬೋದು. ಸೊ ಈ ಥರ ನಾವು ಆ್ಯಕ್ಚುಲಿ ಲಾಸ್ಟ್ ಟೈಮು ಮೈಸೂರು ಹೋಗಿದ್ವಲ್ವ, ಅವಾಗ ಪಾಪು ತುಂಬ ಚಿಕ್ಕವಳಿದ್ಲು. ಸೊ ಅವಾಗ ಅವಳನ್ನ ಕರ್ಕೊಂಡು ಹೋಗಿದ್ರೆ ಅಷ್ಟೊಂದೇನೋ ಅವಳಿಗೆ ಗೊತ್ತಾಗ್ತಾನೆ ಇರಲಿಲ್ಲ. ಬಟ್ ಇವಾಗ ಒಂದು ಸ್ವಲ್ಪ ಅವಳು ಐಡೆಂಟಿಫೈ ಮಾಡ್ತಾಳೆ ನೋಡಿ, ಆ್ಯನಿಮಲ್ಸನ್ನಾಗಿರ್ಬೋದು, ಹಕ್ಕಿಗಳನ್ನಾಗಿರ್ಬೋದು ಎಲ್ಲ. ಸೊ ಅವಳು ಒಂದು ಸ್ವಲ್ಪ ಎಂಜಾಯ್ ಮಾಡ್ತಾಳೆ ಅಂತಂದ್ಬಿಟ್ಟು ಇಲ್ಲಿ ಕರ್ಕೊಂಡು ಬಂದಿದ್ವಿ. ಆ್ಯಂಡ್ ಮೈಸೂರು ಝೂ ಅಲ್ಲಿ ತುಂಬ ಚೆನ್ನಾಗಿ ನಿಮಗೆ ತುಂಬ ಆ್ಯನಿಮಲ್ಸ್ ಇದೆ. ಇಲ್ಲಿ ನಿಮಗೆ ಮಿನಿಮಲ್ ಒಂದು ಸ್ವಲ್ಪ ಇದೆ, ನೋಡ್ಕೊಬೋದು. ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ತೋರ್ಸೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ನಾವಿಲ್ಲಿ ಬರ್ತಾ ನೋಡಿ ನಮಗೆ ಟೈಗರ್ ಕೂಡ ಚೆನ್ನಾಗಿ ಕಾಣಿಸುತ್ತು. ಇದಂತೂ ನೋಡ್ಬೇಕಂದ್ರೆ ಒಂಥರ ಚೆನ್ನಾಗಿ ಅನ್ನಿಸ್ತು ನಂಗೆ, ಸಿಕ್ಕಾಪಟ್ಟೆ ಖುಷಿ ಆಯಿತು ಟೈಗರ್ ನೋಡ್ತಾ ಇದ್ರೆ. ಯಾಕೋ ಒಂಥರ ನೋಡ್ಬೋದು ನಿಮ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದರೆ, ನಿಮಗೆ ಮೊಬೈಲಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಕಾಣಿಸ್ತು ನಮಗೆ. ಎರಡಿತ್ತು ಅಂತ ಅನಿಸುತ್ತೆ. ಸೊ ಎರಡು ಕೂಡ ತುಂಬ ಚೆನ್ನಾಗಿ ಹತ್ರದಿಂದಾನೇ ಕಾಣಿಸ್ತು. ಪಾಪು ಕೂಡ ಫುಲ್ ಖುಷಿ ಆಯಿತು. ಅವಳು ಇಮೇಜಸಲ್ಲೆಲ್ಲ ನೋಡಿಬಿಟ್ಟು ನೋಡಿದ್ಲು ಅಷ್ಟೇ ಅಲ್ವಾ, ಇವಾಗ ಹಿಂಗೂ ಇದೆಯಾ ಅನ್ನೋ ಥರ ಇತ್ತು ಅವಳ ಎಕ್ಸ್ಪ್ರೆಷನ್ನು. ಚೆನ್ನಾಗಿತ್ತು. ಆ ರಾಜ ಗಾಂಭೀರ್ಯದಿಂದ ನಡ್ಕೊಂಡು ಹೋಗ್ತಾ ಇತ್ತು ಅಂತಲೇ ಹೇಳ್ಬೋದು. ಅದು ಅದರ ಸ್ಕಿನ್ನೆಲ್ಲ ನೋಡಬೇಕಂದ್ರೆ ನಮಗೇನೋ ಒಂಥರ ಅನಿಸುತ್ತೆ ಆಯಿತಾ, ಲೈವಲ್ಲಿ ನೋಡಬೇಕಂದ್ರೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಎಕ್ಸ್ಪೀರಿಯೆನ್ಸು.
ಲೇಡೀಸ ಎಲ್ಲಿದ್ದು ಮಗಳು ಹುಲಿ? ಟೈಗರ್ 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 ಎಲ್ಲಿ ತೋರಿಸು.
ಹೇಳಿದ್ದು ಕಂದ ಟೈಗರ್ ಇವಳು ಕೆಳಗಡೆ ಇಳ್ಕೊಂಡು ಹೋಗು.
ಟವ್ ಮಾಡ್ತಾರೆ. ಇಲ್ಲಿ ನೋಡು ಮಗಳು.
ಮಾಡಿ ವಿಡಿಯೋ ಇದು ನೋಡ್ತಲ್ಲ, ಇಕ್ಕೆ ಬಂತು ನೋಡು, ಟೈಗರ್ ನೋಡಿ ಎಲ್ಲಿದ್ದು.
ಹ್ಮ್.
ಟೈಗರ್ ನೋಡಿ ಬಾಕಿ ಹೋಗ್ತದೆ. ಟೈಗರ್ ಇದ್ದ,
ಎಷ್ಟು ಟೈಗರ್ ಇದ್ದು ಮಗಳು?
ಟೈಗರ್ ಇದ್ದಕ್ಕಂತ ಅಲ್ಲಿ
ಅಲ್ಲಿ ಒಂದು ಟೈಗರ್ ಇದ್ದ.
ಮಕ್ಳು ಕ್ಲಾಪ್ಸ್ ಹಾಕುತ್ತವ.
ಸೊ ಈ ಥರ ಎಲ್ಲ ನೋಡಿಕೊಂಡು ಅವಳ ಹತ್ರ ತೋರಿಸ್ಕೊಂಡು ಬರ್ತಾಯಿದ್ವಿ. ಆ್ಯಂಡ್ ಇಲ್ಲಿ ನಾವು ಇದನ್ನು ಕಾಟಿ ಅಂತ ಹೇಳ್ತೀವಿ ಈ ಪ್ರಾಣಿನ. ಸೊ ಅದು ಒಂದು ಸ್ವಲ್ಪ ದನ ಥರನೇ ಇರುತ್ತಲ್ವ, ಅವಳು ಒಂಬ ಅಂತ ಹೇಳ್ತಾ ಇದ್ಲು. ಅವಳನ್ನ ನೋಡ್ಕೊಂಡ್ಬಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿ ಹತ್ರದಿಂದ ಕಾಣಿಸ್ತಾ ಇತ್ತು ಕೂಡ. ಸೊ ಹಂಗಾಗಿ ಅವಳು ಫುಲ್ ಎಂಜಾಯ್ ಮಾಡಿದ್ಲು ಅಂತಲೇ ಹೇಳ್ಬೋದು. ಅದಕ್ಕೆ ಎಲ್ಲ ಇಲ್ಲಿ ತಿನ್ನೋಕ್ಕೆಲ್ಲ ತಂದು ಹಾಕ್ತಾಯಿದ್ರು ಕೂಡ. ಹಂಗಾಗಿ ಅವಳೆಲ್ಲ ಮುಂದೆ ಮುಂದೆ ಬರ್ತಾಯಿದ್ವು. ಸೊ ನಾವು ಹೋಗಿದ್ದ ಟೈಮ್ಗೆಲ್ಲೆಲ್ಲ ಇದಕ್ಕೆಲ್ಲ ನೋಡಿ ತಿನ್ನೋಕ್ಕೆಲ್ಲ ಹಾಕ್ತಾಯಿದ್ರು. ಸೊ ಹಾಗಾಗಿ ಹತ್ರದಿಂದಾನೇ ತುಂಬ ಚೆನ್ನಾಗಿ ಕಾಣಿಸ್ತು ಕೂಡ. ಏನು ಇದಕ್ಕೆ ಹೇಳ್ತಾರೆ ಅಂತಂದರೆ ಕಾಡು ಕೋಣ ಅಂತ ಅನಿಸುತ್ತೆ, ಅದೆಲ್ಲ ಇತ್ತು. ಸೊ ಅದನ್ನೆಲ್ಲ ನೋಡಿಕೊಂಡು ಪಾಪು ಕೂಡ ತೋರಿಸ್ಕೊಂಡು ಇಲ್ಲಿ ಹೋಗ್ತಾ ಇದ್ದೀವಿ ಮುಂದೆ.
ಹಿಪ್ಪೋ ನೋಡು, ಎಲ್ಲಿದು ಹಿಪ್ಪೋ?
ಹಾ, ಆವಳಿಗೆ ತೆಗೆದತ್ತು ಅದು ದೊಡ್ಡ ಇದ್ದು ಮಾರ್ರೆ, ಒಳ್ಳೆದು.
ಇದು ಉಡ್ಡಿತಲ್ಲ ನೋಡ್ಕಂದ ಹಿಪ್ಪೋ.
ಬಾಯಿಯೊಡವ ಸಿಕ್ಕಿದ್ದು.
ಈಗೋಡ ಈಗೋಡ ಇನ್ನೊಂದರಿ ನೋಡಿ.
ಎಸ್ ಫ್ರೆಂಡ್ಸ್, ಒಂದು ರೌಂಡ್ ಫುಲ್ ಆಲ್ಮೋಸ್ಟ್ ಸುಮಾರು ಎಲ್ಲನೂ ಕವರ್ ಮಾಡಿದ್ದೀವಿ ಅನಿಸುತ್ತೆ. ಅಲ್ಲೆಲ್ಲ ನೋಡಿಕೊಂಡು ಇವಾಗ ಹೊರಗಡೆ ಬಂದ್ವಿ. ಸಖತ್ ಸುಸ್ತಾಗ್ಬಿಟ್ಟಿತ್ತು ಎಲ್ಲ ಕಡೆ ಓಡಾಡ್ಬಿಟ್ಟು. ಹಾಗಾಗಿ ಇವಾಗ ಇಲ್ಲೊಂದು ಸ್ವಲ್ಪ ಸೌತೆಕಾಯಿ, ಆಮೇಲೆ ಪೈನಾಪಲ್ ಈ ಥರದಕ್ಕೆಲ್ಲ ಉಪ್ಪು ಖಾರ ಕೊಡ್ತಾಯಿದ್ರು. ಸೊ ಅದೊಂದು ಸ್ವಲ್ಪ ಚೆನ್ನಾಗಿರುತ್ತೆ, ತಣ್ಣಗೆ ತಿನ್ಕೊಳ್ಳೋಣ ಅಂತಂದ್ಬಿಟ್ಟು ಅದನ್ನು ತಿನ್ಕೊಳ್ಳೋಣ ಅಂತ ಇಲ್ಲಿ ಬಂದಿದ್ದೀವಿ.
ಪಿಲಿಕುಳಕ್ ಹೋಗಿದ್ದೆಲ್ಲ ಆಯ್ತು, ಸಖತ್ ಸುಸ್ತಾಯ್ತು ಅಲ್ಲಿ ಫುಲ್ ಓಡಾಡ್ಬಿಟ್ಟು. ಹಂಗೆ ಅಲ್ಲಿಂದ ಬಂದು ಇವಾಗ ನಾವು ಬೀಚ್ಗೆ ಹೋಗ್ತಾ ಇದೀವಿ. ಅಲ್ಲಿ ಒಂದ್ ಸ್ವಲ್ಪ ಹೊತ್ತು ಸೌತೆಕಾಯಿ ಇದೆಲ್ಲ ತಿನ್ಕೊಂಡು ಅಲ್ಲಿಂದ ಇವಾಗ ಬೀಚ್ಗೆ ಹೋಗ್ತಾ ಇದ್ದೀವಿ. ನಾವು ಯೂಶಲಿ ಹೋಗೋದು ಬಂದು ತಣ್ಣೀರ್ಬಾವಿ ಬೀಚ್. ನಮ್ಗೆ ಇಲ್ಲಿ ಹತ್ರ ಆಗತ್ತೆ ಇದು, ಬಂದ್ರೆ ಮಂಗಳೂರು ಸಿಟಿ ಹತ್ರ ಆಗತ್ತೆ ಅಲ್ವಾ, ಹಾಗಾಗಿ ಕ್ಲೀನ್ ಇರುತ್ತೆ.
ನೀಟ್ ಇರುತ್ತೆ,
ಎಸ್ಪೆಷಲಿ ಪಣಂಬೂರ್ ಬೀಚ್ ಎಲ್ಲ ಸ್ವಲ್ಪ ಅಲ್ಲಿ ಫಿಶಿಂಗ್ ಎಲ್ಲ ಮಾಡ್ತಾರೆ ಅನ್ಸುತ್ತೆ, ಹಂಗಾಗಿ ಸ್ವಲ್ಪ ಬೇರೆ ಆಕ್ಟಿವಿಟೀಸ್ ಎಲ್ಲ ಇರುತ್ತೆ. ಕ್ರೌಡ್ ಕೂಡ ಜಾಸ್ತಿ ಅಂಡ್ ಕ್ಲೀನು ಕೂಡ ಅಷ್ಟಾಗಿರಲ್ಲ. ಫಿಶ್ ಇದೆಲ್ಲ ಸ್ಮೆಲ್ ಎಲ್ಲ ಬರುತ್ತೆ, ಬಟ್ ಇಲ್ಲ ಆ ಥರ ಎಲ್ಲ ಕ್ಲೀನ್ ಆಗಿರುತ್ತೆ. ಹಂಗಾಗಿ ಅದೊಂಥರ ಚೆನ್ನಾಗಿ ಅನ್ಸುತ್ತೆ. ಇದು ಒಂದು MRPL ಇದೆಯಲ್ವಾ, ಅದ್ರ ಪಕ್ಕನೇ ಇರೋದು. ಸೊ ಜನ ಕೂಡ ಅಷ್ಟೊಂದು ಇರಲ್ಲ.
ಟ್ಯಾಂಕರ್ಗಳು ಟ್ಯಾಂಕರ್ ಲೈನ್ ಆಗಿ
ಟ್ಯಾಂಕರ್ ಲೈನ್ ಆಗಿ ನಿಂತ್ಕೊಂಡಿದೆ, ತೋರಿಸ್ತೀನಿ ನಾನು. ಒಂದು ಟ್ಯಾಂಕರ್ ಇತ್ತು ಗೊತ್ತಾ, ಇವಾಗ ಒಂದು ಸ್ವಲ್ಪ ಕಾಣಿಸ್ತಾ ಇದೆ ನಿಮ್ಗೆ. ಇಲ್ಲಿ MRPL ನೋಡಿ, ಟ್ರೈಪಾಡ್ ಇಲ್ಲಿ ಇಟ್ಕೊಂಡು ಏನ್ ಮಾಡ್ತಿದ್ದಾಳೆ ಅಂತ ವಿಡಿಯೋ ಮಾಡ್ತಾಳೆ ಅಂತ, ಖಾಲಿ ಟ್ರೈಪಾಡ್ ಇಟ್ಕೊಂಡು. ಒಳ್ಳೆ ಬೋಟ್ ಇದೆ, ಎಷ್ಟೊಂದು ಬೋಟ್ ಇದೆ, ನಿಮ್ಗೆ ಕಾಣಿಸುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ನೋಡಿ ಇದೆಲ್ಲ ಬೋಟ್ ಕಾಣಿಸ್ತಾ ಇರೋದು, ಸುಮಾರಿದೆ. ಅದೆಲ್ಲ ಮರಗಳ ಅಡ್ಡ ಇದೆ, ಬಟ್ ಎಷ್ಟೊಂದಿದೆ ಅದು, ಎಷ್ಟು ಟ್ಯಾಂಕರ್ಸ್ ಇದೆ.
ಸೂಪರ್ ಇದೆ ಆಟ ಸಾಮಾನಾಗಿ.
ಎಸ್ ಫ್ರೆಂಡ್ಸ್, ನಾವು ಬೀಚ್ ಹತ್ರ ರೀಚ್ ಆದ್ವಿ. ಸಿಕ್ಕಾಪಟ್ಟೆ ವೆಹಿಕಲ್ಸ್ ಇದೆ, ತುಂಬಾ ತುಂಬಾನೇ ಇದೆ.
50 ರೂಪಾಯಿ ಇದು.
ಅವು ಇಲ್ಲಿ ಕೆಳಗಿದ್ದಾಳೆ ನೋಡಿ, ಎಷ್ಟು ವೆಹಿಕಲ್ಸ್ ಇದೆ ನೋಡಿ ಇಲ್ಲಿ. ನಮ್ಮ ಹುಡುಗಿ ಡ್ರೆಸ್ ಚೆನ್ನಾಗಿ ಮ್ಯಾಚ್ ಆಗತ್ತೆ ಬೀಚ್ಗೆ. ಬೀಚ್ ವೈ ತಕ್ಕೋದ ಸ್ಟಾಪ್ ಮಾಡಿದ್ದಪ್ಪ. ಇದೆಲ್ಲ ಕಂಡಾಟ ಇದ್ದಾವಲ್ಲ ಸಂಡೆ ಎಲ್ಲ ಇಂದು. ಸೈ ಅಬ್ಬಬ್ಬ. ಸೊ ಫ್ರೆಂಡ್ಸ್, ಸಕ್ಕತ್ತಾಗಿ ಗಾಳಿ ಬರ್ತಾ ಇದೆ, ಸೂಪರ್ ಆಗಿದೆ ವೆದರ್ ಕೂಡ, ತುಂಬಾ ಬಿಸಿಲೇನು ಇಲ್ಲ. ಆರಾಮ್ಸೆ ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗ್ಬೋದು ಅಂತ ಅನ್ಕೊಂಡು ಬಂದಿದ್ದೀವಿ. ಆ್ಯಂಡ್ ನೋಡೋಣ, ಚೆನ್ನಾಗಿದೆ, ಸೂಪರ್ ಆಗಿದೆ. ಸಕ್ಕತ್ತಾಗಿ ಗಾಳಿ ಬರ್ತಾ ಇದೆ. ನಾನು ಮಾತಾಡೋದು ಎಷ್ಟು ಕೇಳಿಸುತ್ತೋ ನನಗೆ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಗಾಳಿ ಇದೆ. ಈ ಥರ ಇದ್ರೆ ಒಂಥರ ಚೆನ್ನಾಗಿ ಅನ್ಸುತ್ತೆ ಬೀಚಿಗೆ ಬಂದಿದ್ದಕ್ಕೂ ಅಲ್ವಾ?
ಬಿಸಿಲಿಲ್ಲ, 4:30 ಆಗಿರೋದು ಇವಾಗ.
ಬಿಸಿಲಿಲ್ಲ. ಎಸ್, ಇಲ್ಲ ಅಂತಂದ್ರೆ ಇಷ್ಟೊತ್ತಿಗೆಲ್ಲ ಚೆನ್ನಾಗಿ ಬಿಸಿಲಿರುತ್ತೆ, ಬಟ್ ಇವತ್ತು ಅಷ್ಟೊಂದು ಬಿಸಿಲಿಲ್ಲ. ಚೆನ್ನಾಗಿ ಅನಿಸ್ತಾ ಇದೆ ನಂಗೆ, ಸಿಕ್ಕಾಪಟ್ಟೆ ಖುಷಿ ಆಯ್ತು.
ತುಂಬ ಜನ ಇದ್ದರು ನೋಡ್ಬೋದು, ಎಷ್ಟೊಂದು ಜನ ಇದ್ದಾರೆ. ಬಟ್ ಏನು ಇಷ್ಟು ಜನ ಇದ್ರೂ ಇಲ್ಲಿ ಒಂದು ಸ್ವಲ್ಪ ಕ್ಲೀನಾಗಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ವೇವ್ಸ್ ಕೂಡ ನಿಮಗೆ ದೂರದಿಂದ ಬರ್ತಾ ಇರುತ್ತೆ.
ನೋಡಿ ಎಷ್ಟು ದೂರ ಇದೆ. ಮುಂದಪ್ಪಲಿಲ್ಲ, ಕೈ ಹಿಡ್ಕೊ. ಅಲ್ಲಿ ನೋಡಿ.
ಫ್ರೆಂಡ್ಸ್, ಈ ಥರ ಸಂಜೆ ಹೊತ್ತಂತೂ ಬೀಚಿಗೆ ಬರೋದು ಅಂತಂದರೆ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಒಂಥರ ನಾವು ಕಳೆದೋಗ್ಬಿಡ್ತೀವಿ ಆ ಥರ. ಅದು ಬೀಚ್ ನೋಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಚೆನ್ನಾಗಿ ಗಾಳಿ ಕೂಡ ಇರುತ್ತೆ ಅಲ್ವಾ, ಸಖತ್ ಖುಷಿ ಆಗುತ್ತೆ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀನಿ ನಾನಂತೂ. ಆ್ಯಂಡ್ ಪಾಪು ಕೂಡ ಅಷ್ಟೇ ಇವತ್ತು ತುಂಬ ಖುಷಿಪಟ್ಲು ಆ್ಯಂಡ್ ಎಂಜಾಯ್ ಮಾಡಿದ್ಲು. ಎಲ್ಲ ಮರಳಲ್ಲೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಅವಳಿಗೂ ಖುಷಿ ಆಯಿತು. ಸ್ವಲ್ಪ ಹೊತ್ತು ಇಲ್ಲೇ ಮೇಲೆ ಈ ಥರ ಬೆಂಚೆಲ್ಲ ಹಾಕಿರ್ತಾರಲ್ವ, ಅದರಲ್ಲೆಲ್ಲ ಕೂತ್ಕೊಂಡು ಸ್ವಲ್ಪ ಹೊತ್ತು ಹಂಗೆ ಬೀಚ್ ನೋಡ್ತಾ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸಿಕ್ಕಾಪಟ್ಟೆ ಒಂಥರ ರಿಲ್ಯಾಕ್ಸಿಂಗ್ ಆಗಿತ್ತು ಅಂತಲೇ ಹೇಳ್ಬೋದು.
ಇಲ್ಲಿ ನೋಡಿ, ಅಮ್ಮ ಮಗಳದ್ದು ಶುರು ಆಯ್ತು, ಚಿಪ್ಪಿ ಹಾಕೋದು ಕಸ ಹಾಕೋದು ಅಂತ.
ಪಾಪು ಕೂಡ ಅಷ್ಟೇ ಇಲ್ಲಿ ಫುಲ್ಲು ಅದೆಲ್ಲ ಕಪ್ಪೆ ಚಿಪ್ಪು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಇಟ್ಕೊಂಡು ಏನೋ ಆಟ ಆಡ್ತಾ ಇದ್ಲು. ನಿಧಾನಕ್ಕೆ ನಡೀತಾ ಇದ್ದಾಳೆ ಅವಳು. ಫುಲ್ ಮರಳಲ್ಲಿ ಅವಳಿಗೂ ನಡೆಯೋಕ್ಕಾಗ್ತಾ ಇರಲಿಲ್ಲ. ತುಂಬ ದಪ್ಪಕ್ಕಿರುತ್ತಲ್ವ ಮರಳು, ಸೊ ನಡೆಯೋದಕ್ಕೆ ಅಷ್ಟು ಈಸಿಯಾಗಿ ನಡ್ಕೊಂಡು ಹೋಗೋಕ್ಕಾಗಲ್ಲ. ಆ್ಯಂಡ್ ನಾವು ಇನ್ನೊಂದು ಸ್ವಲ್ಪ ಹೊತ್ತು ಕೂತಿದ್ರೆ ಮೇ ಬಿ ಸನ್ಸೆಟ್ ಚೆನ್ನಾಗಿ ಕಾಣಿಸ್ತಿತ್ತೋ ಏನೋ, ಬಟ್ ನಾವು ಅಷ್ಟೊತ್ತು ಕೂತಿಲ್ಲ, ಸ್ವಲ್ಪ ಬೇಗನೆ ಹೊರಟ್ವಿ ನಾವು ಕೂಡ. ಆ್ಯಂಡ್ ಬಟ್ ಇಲ್ಲಿ ಬಿಸಿಲೇನೂ ಇರಲಿಲ್ಲ, ಚೆನ್ನಾಗಿತ್ತು. ತಣ್ಣಗೆ ಗಾಳಿ ಕೂಡ ಬೀಸ್ತಾ ಇತ್ತು, ಅದೇ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಎಷ್ಟೊಂದು ಜನ ಇದ್ದರು ಗೊತ್ತಾ ಇವತ್ತು, ಬಟ್ ಆದ್ರೂ ಏನೋ ಕ್ರೌಡ್ ಅಂತ ಅನ್ನಿಸ್ತಾ ಇರಲಿಲ್ಲ, because ಎಲ್ಲನೂ ಅವ್ರವ್ರ ಪಾಡಿಗೆ ದೂರ ದೂರ ಇದ್ದರು ಅಲ್ವಾ. ಸೊ ಹಂಗಾಗಿ ನಮಗೇನದು ಜಾಸ್ತಿ ಇದೇನೋ ಅನ್ನಿಸ್ತಿಲ್ಲ. ಫ್ರೆಂಡ್ಸ್, ಹಾಗೆ ಇಲ್ಲ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಮತ್ತೆ ನಾವು ವಾಪಸ್ ಹೊರಟ್ವಿ. ವಾಪಸ್ ಇನ್ನು ಡೈರೆಕ್ಟ್ ಮನೆಗೇ ಹೋಗೋದು, ಅಮ್ಮನ ಮನೆಗೆ ಹೋಗೋದು ಆ್ಯಕ್ಚುಲಿ. ಸೊ ನಾನು ಆವಾಗಲೇ ಹೇಳಿದ್ದೆ ಅಲ್ವಾ, ಅಮ್ಮನ ಮನೆಗೆ ಹೋಗೋದು. ಸೊ ಆಮೇಲೆ ಹಸ್ಬೆಂಡ್ ನನ್ನನ್ನು ಡ್ರಾಪ್ ಮಾಡಿಬಿಟ್ಟು ಅವ್ರ ಮನೆಗೆ ಹೊರಡ್ತಾರೆ. ಸೊ ಈ ಥರ. ಆ್ಯಂಡ್ ಇದಾಗಿತ್ತು ನೋಡಿ ನಮ್ಮ ಇವತ್ತಿನ ವ್ಲಾಗ್, ನಮ್ಮ ಡೇ ಔಟ್ ವ್ಲಾಗ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.